ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತಾರಲ್ಲ, ಒಂದು 12 hours 16 hours, ಅವ್ರಿಗೆ ತುಂಬ ಒಳ್ಳೆಯದು.
ಹೌದೌದು, ಹೌದು.
ಇದು ಯಾತಕ್ಕೆ ಹಿಂಗೆ ಹಾಕೊಳ್ಳೋದಂದ್ರೆ ಆಲೂಗಡ್ಡೆ ತುಂಬ ವಾಯು, ಮತ್ತು ಆಲೂಗಡ್ಡೆಗೂ ಆ ಉಪ್ಪಿಂದು ಫ್ಲೇವರ್ ಎಳ್ಕೊಳ್ಳುತ್ತೆ.
ಹಾಂ ಹಾಂ
ಆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಇಲ್ಲಾಂದರೆ ಸಬ್ಬಕ್ಕಿನ ಬಿಡಬಾರ್ದು ರೆಸ್ಟ್ ಆಗೋಕ್ಕೆ, ಇಲ್ಲಾಂದರೆ ಪ್ಯಾನ್ಗೆ ಅಂಟ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಕೆಲವರು ಈ ಗಮನದಲ್ಲೇ ತಿಳ್ಕೊಳ್ತಾರೆ ಎಷ್ಟು ಉಪ್ಪು ಸರಿಗಿದೆಯಾ, ಖಾರ ಸರಿಗಿದೆಯಾ ಅಂತ. ಹಳೆ ಕಾಲದವರು ಹಾಗೆ ತಿಳ್ಕೊತಾ ಇದ್ರು.
ಹೌದು ಹೌದು,
ತುಂಬ ಬೇಗ ಮಾಡ್ಕೋಬೋದು, ಸುಲಭ ಕೂಡ. ಸರ್ ಆಗಿದೆ, ನೋಡ್ಬಿಡೋಣ, ಚೆಕ್ ಮಾಡ್ಕೊಂಬಿಡೋಣ ಒಂದ್ಸತಿ.
ಆಯ್ತಲ್ಲ ಸರ್ ಈಗ.
ಇದು ಸರೋಜಾ ಅಂದ್ಬಿಟ್ಟು ನಮ್ಮ ಅಜ್ಜಿ ಅವ್ರದ್ದೇ ರೆಸಿಪೀಸ್ ಇದೆಲ್ಲ.
ಹಾಂ, ಓ, ವಿದೇಶಿಯರು ಅವ್ರಿಗೂ ಇಷ್ಟ ಸರ್ ಇದು.
ಹೌದು, ತುಂಬಾ ಇಷ್ಟಪಡ್ತಾರೆ.
ಹಾಂ ಹಾಂ
ಹೌದು, ಅವರು ಈ ಕಲ್ಚರ್ನ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ, ನಾವು ಇಂಡಿಯನ್ಸ್ ಅವ್ರ ಕಲ್ಚರ್ನ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ.
ಹ್ಞೂ. ವೀಕ್ಷಕರೇ ನಮಸ್ಕಾರ. ಮೈಸೂರಲ್ಲಿದ್ದೀವಿ, ಕೃಷ್ಣಮೂರ್ತಿಪುರಂ. ಇಲ್ಲಿ ಸಂಧ್ಯಾಸ್ ಹೌಸ್ ಅಂತ ಜಗತ್ ಪ್ರಸಿದ್ಧ. ಜಗತ್ ಪ್ರಸಿದ್ಧ ಅಂತ ಯಾಕಂತೀನಂದರೆ ವಿದೇಶಿಯರಿಗೂ ಇಲ್ಲಿಯ ಬಾಳೆ ಎಲೆ ಊಟ ಅಚ್ಚುಮೆಚ್ಚು, ಭಾಳ ಪ್ರೀತಿ. ನೋಡ್ಬೇಕು ಅಂದರೆ ಇದು tourist place Mysuru. So foreigners ಇಲ್ಲಿ ಬಂದು ಟೇಸ್ಟ್ ಮಾಡೇ ಹೋಗ್ತಾರೆ. ಯಾಕೆ ಅಂದರೆ ಮೈಸೂರಲ್ಲಿ ಸಾತ್ವಿಕ ಆಹಾರ ಕೊಡೋ ಒಂದು ಹೋಟ್ಲ್ ಅಂದರೆ ಸಂಧ್ಯಾಸ್ ಹೌಸ್. ಕಿರಣ್ ಅವರು ಮಾಲೀಕರಿರ್ತಾರೆ. ನಮ್ಮ ಚಾನಲ್ಗೆ ಯಾವ ರೆಸಿಪಿ ತೋರಿಸ್ತಾರೆ ನೋಡೋಣ. ಅದಕ್ಕಿಂತ ಮುಖ್ಯವಾಗಿ ಪುರಾತನ ಮನೆ ಯಾಕೆ ಹೋಟ್ಲಾಗಿ ಕನ್ವರ್ಟ್ ಮಾಡಿದ್ರು, ಆ ಹೋಟ್ಲಲ್ಲಿ ಸಾತ್ವಿಕ ಆಹಾರದ ಹೋಟ್ಲು ಯಾಕೆ ಮಾಡಿದ್ರು, ಹಾಂ ಅವ್ರನ್ನ ಮಾತಾಡ್ಸ್ಬಿಟ್ಟು ತಿಳ್ಕೊಂಬಿಡೋಣ ಬನ್ನಿ. ನಮಸ್ಕಾರ, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ ಸರ್.
ಇದು ಸಂಧ್ಯಾಸ್ ಹೌಸ್ ಅಂದರೆ ಇಲ್ಲಿ ಒಂದು ಅದ್ಭುತವಾದ ಸಾತ್ವಿಕ ಆಹಾರ ಅಂತ ಕೇಳಿದ್ವಿ.
ಹಾಂ, ಹೌದು,
ಅದು ಇಂಥ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನಿಮ್ಮ ಮೀಟ್ ಆಗಿದ್ದ ಒಂದು ಭಾಗ್ಯ.
ನಮ್ಮದು ಅಷ್ಟೇ, ನೀವು ಬಂದಿದ್ದು ತುಂಬ ಖುಷಿ ಆಯಿತು.
ಸೊ ನಮ್ಮ ವೀಕ್ಷಕರು ಹೇಳ್ತಾ ಇದ್ದೆ, ಇವಾಗ ಇದು ಸಾತ್ವಿಕ ಆಹಾರಕ್ಕೆ ಅದು ನಿಮ್ಮ ಪುರಾತನ ಮನೆಯಲ್ಲಿ ನೀವು ಹೋಟೆಲ್ ಕಾನ್ಸೆಪ್ಟ್ ಮಾಡಬೇಕು ಅಂತ ಯಾಕೆ ಬಂತು ಐಡಿಯಾ?
ಹಾಂ, ಹ್ಞೂ, ಹೌದು. ಇದು ಅಮ್ಮಂದು ಆ್ಯಕ್ಚುಲಿ ಐಡಿಯಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
25 ವರ್ಷ ಹಿಂದೆ 1998ಅಲ್ಲಿ ಯೋಗ ಸ್ಟೂಡೆಂಟ್ಸ್ ತುಂಬ ಬರೋರು ಅವಾಗ ಪಟಾಭಿ ಜೋಯ್ಸ್ ಹತ್ರ ಕಲೀಲಿಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ
ಅಷ್ಟಾಂಗ ಯೋಗ ಅಂತ ಒಂದು ತುಂಬ ಫೇಮಸ್ ಯೋಗ ಇಲ್ಲಿ ಮೈಸೂರಲ್ಲಿ.
ಹಾಂ
ಸೊ ಅವ್ರದ್ದು ಫೌಂಡರು ನಮ್ಮ ಅಮ್ಮಂದು ತುಂಬ ಫ್ಯಾಮಿಲಿ ಫ್ರೆಂಡ್.
ಹೌದಾ?
ಹಾಗಾಗಿ ಅವ್ರು ನಮಗೆ ಎಂಕರೇಜ್ ಮಾಡಿದ್ರು, ಅವ್ರ ಸ್ಟೂಡೆಂಟ್ಗೋಸ್ಕರ ಎಲ್ಲೂ ಸಾತ್ವಿಕ್ ಭೋಜನ ಸಿಗ್ತಾ ಇಲ್ಲ, ನೀವು ಯಾಕೆ ಮಾಡಬಾರ್ದು ಅಂತ.
ಹಾಂ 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 ಹಾಂ
ಅಮ್ಮ ಆವಾಗಿಂದ ಅಜ್ಜಿ ಕಾಲದಿಂದನೂ ಮಾಡ್ತಾ ಬರ್ತಾ ಇದ್ರು ಸಾತ್ವಿಕ್. ನಮ್ಮ ಮನೇಲೆಲ್ಲ ಸಾತ್ವಿಕ್ ಊಟನೇ ನಾವು ಮಾಡೋದು.
ಹ್ಞೂ
ಹಾಗಾಗಿ ಅಮ್ಮಂಗೆ ಐಡಿಯಾ ಬಂತು, ಒಂದು 4-5 ಫಾರಿನರ್ಸ್ಗೆ ಬಡ್ಸೋಣ ಅಂದ್ಬಿಟ್ಟು ಅದು ಸ್ಟಾರ್ಟ್ ಆಗಿದ್ದು 1998ಅಲ್ಲಿ.
ಹ್ಞೂ ಹ್ಞೂ. ಸರಿ, ಇದು ವಿದೇಶಿಯರೇ ಜಾಸ್ತಿ ಬರ್ತಾರೆ ಅಂತ ಇಲ್ಲಿ ಕೇಳ್ಪಟ್ವಿ.
ಹೌದು.
ಯಾಕೆ ಆ ಕಾನ್ಸೆಪ್ಟ್ ಇದು ಅಷ್ಟಾಗಿ ಇಷ್ಟಪಡ್ತಾರೆ ನಿಮ್ಮ ಊಟವನ್ನು ಇಲ್ಲಿ?
ಆ್ಯಕ್ಚುಲಿ ಅವ್ರಿಗೆ ಏನಾಗ್ತಾ ಇತ್ತು ಅಂದರೆ, ಯೋಗ ಪ್ರಾಕ್ಟೀಸ್ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅವ್ರದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬೇರೆ ಹೋಟ್ಲ್ ಎಲ್ಲರೂ ಗಾಡಿ ಹೋಟ್ಲು ಎಲ್ಲ ತಿನ್ಕೊಂಡು ಬಂದ್ಬಿಟ್ಟು ಪಾಪ ಅವ್ರಿಗೆ ಅಲ್ಲಿ ಖಾರ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ.
ಹ್ಞೂ ಹೌದೌದು.
ಗುರುಜಿ ಅಂದರು ಅವ್ರಿಗೆಲ್ಲ ಖಾರ ಅಷ್ಟು ಆಗಲ್ಲಮ್ಮ, ನೀವು ಸಾತ್ವಿಕ್ ಭೋಜನನ ಇದು ಮಾಡಿ, ಆ್ಯಂಡ್ ಆನಿಯನ್ ಗಾರ್ಲಿಕ್ ಯೂಸ್ ಮಾಡಬಾರ್ದು ಅವ್ರಿಗೆ, ಪ್ರಾಕ್ಟೀಸಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ ಅಂದ್ಕೊಂಡು.
ಹಾಂ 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 ಹಾಂ
ಸೊ ಹಾಗಾಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಅಮ್ಮ ಆಮೇಲೆ ಅವ್ರಿಗೆ ಬಡ್ಸೋಕ್ಕೆ ಶುರು ಮಾಡಿದ್ರು. ವರ್ಡ್ ಆಫ್ ಮೌತ್ ಅದು ಹಾಗೆ ಬೆಳ್ಕೊಂಡು ಹೋಯ್ತು. ಆ್ಯಂಡ್ ಎಲ್ಲ ಥ್ರೂಔಟ್ the world ಎಲ್ಲ ಕಡೆ ನಾನು ಬಂದು ಜನ ಇಲ್ಲೇ ತಿನ್ಕೊಂಡು ಹೋಗ್ತಾ ಇದ್ರು ಅವಾಗ.
ಹ್ಞೂ
ನಾನು ಇಷ್ಟು ವರ್ಷ ಅಬ್ರಾಡಲ್ಲಿದ್ದೆ, ಒಂದು 2 ವರ್ಷ ಹಿಂದೆ ಬಂದ್ಬಿಟ್ಟೆ ನಾನು, ಸೆಟ್ಲ್ ಆಗ್ಬಿಟ್ಟು ಫ್ಯಾಮಿಲಿ ಬಿಸ್ನೆಸ್ ನೋಡ್ಕೊಂಡು ಹೋಗೋಣ ಅಂತ.
ಹ್ಞೂ ಹೌದಾ? ನೋಡಿ.
ಅಮ್ಮ ಅಂದರು ಏನು ಮಾಡೋಣ, ಲೋಕಲ್ಸ್ಗೂ ಮಾಡಬೇಕು ಅಂತಂದೆ ನಾನು.
ಹಾಂ
ಅವಾಗ ಅಮ್ಮ ಅಂದರು ಆಯಿತು ಉಣಿಸ್ಕೊಂಡು ಹೋಗು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ.
ಹಾಗಾಗಿ ಇವಾಗ ಲೋಕಲ್ಸ್ಗೂ ನಾವು 2 ವರ್ಷದಿಂದ ಮಾಡಿಕೊಂಡು.
ಸಂಧ್ಯಾಸ್ ಹೌಸ್ ಅಂದರೆ ಏನದು ಹೆಸರು ಅಂತ, ಯಾವ ಥರ?
ಸಂಧ್ಯಾಸ್ ಹೌಸು ಇದು ಫಾರಿನರ್ಸೇ ಕೊಟ್ಟಿದ್ದ ಹೆಸರು.
ಹೌದಾ?
ನಾ ಕಸ್ಟಮರ್ ನಮ್ದು ಬರ್ತಾ ಇದ್ರು ಅವಾಗ, ಎಲ್ಲಿಗೆ ಹೋಗೋಣ ಊಟಕ್ಕಂದ್ರೆ let's go to Sandhya's house ಅನ್ನೋದು.
ಹಾಂ ಹಾಂ.
ಸೊ ಹೀಗೆ ಸಂಧ್ಯಾಸ್ ಹೌಸ್ ಸಂಧ್ಯಾಸ್ ಹೌಸ್ ಅಂತ ಅವ್ರು ಬರೀಲಿಕ್ಕೆ ಶುರು ಮಾಡ್ಕೊಂಡ್ರು ಎಲ್ಲ ಆರ್ಟಿಕಲ್.
ಹಾಗೆ. ಹಾಂ ಹಾಂ ಹಾಂ.
ಅವಾಗೆಲ್ಲ ಇದು ಇನ್ಸ್ಟಾಗ್ರಾಮ್ ಎಲ್ಲ ಇರಲಿಲ್ಲ, ಏನಿದ್ರು ಅವಾಗ ನ್ಯಾಷನಲ್ ಜಾಗ್ರಫಿ ಇದರೆಲ್ಲ ಮ್ಯಾಗಝಿನ್ಸಲ್ಲೆಲ್ಲ ಪಾಪ್ಯುಲರ್ ಆದಾಗ ಅಲ್ಲೇ ಅವರೇ ಟೈಟಲ್ ಕೊಟ್ಬಿಟ್ರು ಸಂಧ್ಯಾಸ್ ಹೌಸ್ ಅಂತ.
ಹೌದೌದು. ಹಾಂ ಹಾಂ. ಕರೆಕ್ಟ್. ನಮ್ಮ ಚಾನಲಲ್ಲಿ ಕಾಯ್ತಾ ಇರ್ತಾರೆ. ಇದು ಸಾತ್ವಿಕ ಆಹಾರದ ಹೋಟೆಲ್ ಅಂದರೆ ಅದ್ಭುತವಾದ ರೆಸಿಪಿ ನೀವು ಯಾವ್ದು ತೋರಿಸ್ತೀರಿ ಇವತ್ತು?
ಹಾಂ ಹೌದು. ಇವತ್ತು ನಿಮಗೆ ಫಸ್ಟು ಸಬ್ಬಕ್ಕಿ ಕಿಚಡಿ ತೋರಿಸ್ತೀನಿ. ಸಾಬುದಾನ ಕಿಚಡಿ ಅಂತಾನೂ ಅಂತಾರೆ.
ಹ್ಞೂ
ಅದು ಉಪವಾಸ ಟೈಮಲ್ಲಿ ತುಂಬ ಫೇಮಸ್ ಆದ ಡಿಶ್. ಬ್ರೇಕ್ಫಾಸ್ಟ್ಗೂ ತಿನ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗು ತಿನ್ಬೋದು.
ಸರ್, ಹಾಗಾದರೆ ಸಾಬುದಾನ ಕಿಚಡಿ, ಸಬ್ಬಕ್ಕಿ ಕಿಚಡಿ.
ಹೌದು, ಬನ್ನಿ ಸರ್, ಬನ್ನಿ.
ಹಾಂ, ಹೋಗೋಣ ಸರ್ ನೋಡೋಕ್ಕೆ. ಹಾಂ, ಬನ್ನಿ ವೀಕ್ಷಕರೇ. ಇವಾಗ ಸಾಬುದಾನ ಕಿಚಡಿ ಅಂದರೆ ಎಷ್ಟು ಅಳತೆಗೆ ನಾವು ಮಾಡ್ಬೋದು ಇವತ್ತು?
ಹಾಂ, ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಒಂದು 3ರಿಂದ 4 ಜನ ಮಾಡೋ ತಿನ್ನಂಗೆ ಮಾಡ್ಕೊಳ್ಳೋ.
ಹಾಂ, ಮನೇಲಿ ಮನೆ ಅಳತೆ, ಮನೆ ಅಳತೆ. ಹಾಂ,
ಹೌದು, ಅದಕ್ಕೆ ಬೇಕಾಗಿರೋದಂಥ ಪದಾರ್ಥ ಇಲ್ಲಿ ಇಟ್ಕೊಂಡಿದ್ದೀವಿ.
ಎಸ್ ಸರ್, ಎಸ್ ಸರ್.
ಎಣ್ಣೆ ಇದೆ, ಅದಕ್ಕೆ ಎಣ್ಣೆ ಒಂದು 4-5 ಟೇಬಲ್ ಸ್ಪೂನ್ ಹಾಕ್ತೀವಿ ನಾವು.
ಎಣ್ಣೆ ಇದೆ. ಹಾಕ್ತೀರಾ? ಹಾಂ ಹಾಂ.
ಸಕ್ಕರೆ ಇದೆ, ಇಂಗು, ಕರ್ಬೇವಿನ ಸೊಪ್ಪು, ಮತ್ತು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಲೆಮನ್ ಜ್ಯೂಸು.
ಹ್ಞೂ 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 ಹ್ಞೂ.
ಇದು ಕಟ್ ಮಾಡ್ಕೊಂಡಿರೋದು ಆಲೂಗಡ್ಡೆ.
ಆಲೂಗಡ್ಡೆ.
ನೀರಲ್ಲಿ ಹಾಕಿ ನೆನೆಸಿದ್ವಿ, ಯಾಕಂದರೆ ಅದು ಕಪ್ ಬಿಟ್ಬಿಡುತ್ತೆ ಹಾಗೆ ಡ್ರೈ ಇಟ್ಟರೆ.
ಓಕೆ ಓಕೆ. ಅದು ಎಷ್ಟು ಕಟ್ಟು ಎಷ್ಟಿದೆ ಸರ್ ಆಲೂಗಡ್ಡೆ?
2 ಮೀಡಿಯಮ್ ಸೈಜು.
ಎರಡು ಆಲೂಗಡ್ಡೆ. ಹಾಂ ಸರ್. ಹಾಂ ಹಾಂ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಜೀರಿಗೆ, ಮತ್ತು ಇದು ಸ್ವಲ್ಪ ಗಾರ್ನಿಷಿಗೆ ಇಟ್ಕೊಂಡಿದ್ದೀನಿ ನಾನು.
ಹ್ಞೂ. ಹಾಂ.
ಕರಿಬೇವು ಒಂದು 2-3 ಕಡ್ಡಿ ಅಷ್ಟೆ.
Okay okay.
ಮತ್ತು ಸಾಬುದಾನ ಒಂದು 5 ಕೈ ಹಿಡಿಯಷ್ಟು, ನಮ್ಮ ಕಳ್ತ ಎಲ್ಲ ಕೈ ಹಿಡಿಯಷ್ಟು.
ಹಾಂ. 5 ಕೈ ಹಿಡಿ. ಹೌದಾ?
ಸೊ 5 ಕೈ ಹಿಡಿಯಷ್ಟು ಮಾಡಿಕೊಂಡ್ರೆ ಈ ಥರ ನೀವು ಹಿಡ್ಕೊಳ್ತೀರ.
ಹಾಂ
ನೀವು ಇಷ್ಟು ಫುಲ್ ಇದು ಒಂದು ಕೈ ಹಿಡಿತಾರ, ಒಂದು 5ರಿಂದ 6.
ಹಾಂ. ಅಷ್ಟದು 5 5 5 5. ನೀವು ನೆನೆಸ್ಕೊಂಡು ಇಟ್ಕೊಂಡಿದ್ದಲ್ಲ ಸರ್?
ನೀವು ಹೌದು, 1 ಕಪ್ ಸಬ್ಬಕ್ಕಿ ಇದ್ದರೆ 1 ಕಪ್ ನೀರಲ್ಲೇ ನೆನೆಸ್ಬೇಕು.
ಹಾಂ. Okay okay.
ಜಾಸ್ತಿ ನೀರು ಹಾಕ್ಬಿಟ್ಟು ನೆನೆಸಿದ್ರೆ ಅಂಟು ಆಗ್ಬಿಡುತ್ತೆ. ಮತ್ತು ನೆನ್ಸೋಕ್ಕಿಂತ ಮುಂಚೆ 2-3 ಸತಿ ತೊಳ್ಕೊಳ್ಳಿ.
ಹ್ಞೂ.
ಅದರಲ್ಲಿ ಇರೋದಂಥ ಸ್ಟಾರ್ಚ್ ಪದಾರ್ಥ ಎಲ್ಲ ಹೋಗಬೇಕು.
ಹಾಂ
ಕೆಲವ್ರು ಏನು ಮಾಡ್ತಾರೆ ಅಂದರೆ ತೊಳೆಯಲ್ಲ, ಬರೀ ಒಂದು ಸತಿ ತೊಳೆದ್ಬಿಟ್ಟು ನೆನ್ಸಿ ಹಾಕ್ಬಿಡ್ತಾರೆ. ಮಾಡ್ಬೇಕಾದ್ರೆ ಅಂಟಂಟು ಬಂದ್ಬಿಡುತ್ತೆ.
ಹಾಂ.
ಹಾಂ.
ಓಕೆ ಓಕೆ ಹಾಂ
ನೆನ್ಸಿಟ್ಬಿಟ್ಟು ಒಂದು 5 to 6 hours ಆರು ನೆನ್ಸಿಡಬೇಕು.
ಹ್ಞೂ
ಇಲ್ಲ ಓವರ್ ನೈಟ್ ಸೋಕ್ ಮಾಡ್ಬಿಟ್ಟು ಇಟ್ಬಿಟ್ರು ನೆಕ್ಸ್ಟ್ ಡೇಗೆ ರೆಡಿ ಆಗುತ್ತೆ. ಸೊ ಹೌದು, 5 ಅವರ್ಸ್ ನೆನ್ಸಿ ಹಾಕಿದ್ವಿ.
ಇದು 5 ಅವರ್ಸ್ ಆಗಿದೆ.
ಮೇನ್ ಇಂಗ್ರೀಡಿಯೆಂಟು ಸಾಬುದಾನ ಕಿಚಡಿಗೆ ಹುರ್ಕೊಂಡಿರೋದು ಕಡಲೆಕಾಯಿ ಬೀಜ.
ಓ ಓಕೆ ಓಕೆ.
ಇದೇ ಬೇಸು ಅದಕ್ಕೆ.
ಹ್ಞೂ
ಎಷ್ಟು ನಾವು ಇದ್ರದ್ದು ಅಳತೆಯಲ್ಲಿ ತೊಗೊಂಡಿರ್ತೀವೋ ಅದರಷ್ಟೇ ಸಮಕ್ಕೆ ನಾವು ಕಡಲೆಕಾಯಿ ಬೀಜನ ಹುರ್ಕೊಂಡು ಇಟ್ಕೊಂಡಿದ್ದೀವಿ.
ಹಾಂ 5 ಹಿಡಿ 5 ಹಿಡಿ ಅಂತ ಹೇಳಿದ್ರಲ್ಲಿ.
5 ಹಿಡಿ.
ಹಾಂ ಓಕೆ.
ಫಸ್ಟು ಎಣ್ಣೆ ಹಾಕ್ಕೊಂಬಿಡೋಣ ನಾವು.
ಸ್ಟವ್ ಹಚ್ಕೊಂಡು.
ಹಾಂ, ಇವಾಗ ಎಣ್ಣೆ ಹಾಕ್ಬಿಡೋಣ ಇದಕ್ಕೆ
ಹ್ಞೂ ಹಾಂ ಸರ್.
ಒಂದು 8 ಟೇಬಲ್ ಸ್ಪೂನು.
ಹಾಂ ಹಾಂ 8.
ಹಾಂ,
ಹ್ಞೂ
ಹೀಗೆ ನಾವು ಚೆಕ್ ಮಾಡ್ಕೊಳ್ಳೋದು ಯಾಕಂದರೆ ಸ್ವಲ್ಪ ಅಳತೆ ಗೊತ್ತಾಗತ್ತೆ,
ಹ್ಞೂ
ಸಮಕ್ಕೆ ಸ್ಪ್ರೆಡ್ ಆಗಿದೆಯಾ ಎಣ್ಣೆ ಅಂದ್ಕೊಂಡು.
ಹ್ಞೂ ಹ್ಞೂ ಹೌದು ಹೌದು.
ಯಾಕಂದರೆ ಇದು ಅಂಟೋದು ಜಾಸ್ತಿ, ಯಾವುದು ನಮ್ಮ ಸಬ್ಬಕ್ಕಿ. ಸ್ವಲ್ಪ ಎಣ್ಣೆ ಒಂದು ಹಿಡಿ ಜಾಸ್ತಿನೇ ಬೇಕಾಗ್ಬೋದು.
ಹ್ಞೂ ಹ್ಞೂ
ಇದು ಬಿಸಿ ಆದ ತಕ್ಷಣವೇ ಜೀರಿಗೆ ಇದೆಯಲ್ಲ, 1 ಟೇಬಲ್ ಸ್ಪೂನು, ಅದನ್ನು ಹಾಕೊಂಬಿಡೋಣ.
ಹ್ಞೂ ಮೊದಲನೇದಾಗಿ. ಹ್ಞೂ ಹಾಂ ಹಾಂ ಓಕೆ.
ಇವಾಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕೊಂಬಿಡೋಣ. ಇದ್ರದ್ದು ಡಿಶ್ದು ಇನ್ನೊಂದು ಏನು ವಿಶೇಷತೆ ಅಂದರೆ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತಾರಲ್ಲ, ಒಂದು 12 hours 16 hours, ಅವ್ರಿಗೆ ತುಂಬ ಒಳ್ಳೆಯದು.
ಹಾಂ ಹೌದೌದು ಹೌದು.
ಆ ಫಾಸ್ಟ್ನ ಬ್ರೇಕ್ ಮಾಡಬೇಕು ಅಂತಂದರೆ ಹೊಟ್ಟೆ ತುಂಬ ಸೆನ್ಸಿಟಿವ್ ಇರುತ್ತೆ.
ಈಗ ಹಾಂ
ಆವಾಗ ಜಾಸ್ತಿ ಹೆವಿ ಫುಡ್ ಕೊಡೋಕ್ಕಾಗಲ್ಲ ಹೊಟ್ಟೆಗೆ.
ಹೌದೌದು.
ಅವಾಗ ಈ ಥರ ಏನಾರು ಸಾಬುದಾನ ಕಿಚಡಿ ಮಾಡಿಕೊಂಡು ಸಬ್ಬಕ್ಕಿ ಕಿಚಡಿ ತಿಂದುಬಿಟ್ರೆ ಒಳ್ಳೆ ಹೆಲ್ದು, ಎನರ್ಜಿನೂ ತುಂಬಾ.
ಹಾಂ ಹೌದು.
ಹಾಂ ಸರಿ, ಇವಾಗ ಸ್ವಲ್ಪ ಇದಾಗಿದೆ, ಹುರಿದಾಗಿದೆ.
ಹಾಂ ಎಸ್.
ಹಸಿಮೆಣಸಿನ್ಕಾಯಿ ಹಾಕೊಂಬಿಡೋಣ. ಆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ.
ಹೌದೌದು.
ಅಲ್ಲಿ ತನಕ ಸ್ವಲ್ಪ ಹುರ್ಕೊಂಬಿಡೋಣ ಹಸಿಮೆಣಸಿನ್ಕಾಯಿ.
ಒಂದು 4 ಹಾಕ್ಕೊಂಡ್ರಿ.
ಹಾಂ, 4.
ಹ್ಞೂ
ಖಾರ ತಕ್ಕಂಗೆ ಅವ್ರಿಗೆ ಬೇಕಾದ್ರೆ ಹೆಚ್ಚು ಮಾಡ್ಕೋಬೋದು.
ಹೌದು.
ನಾವು ಸ್ವಲ್ಪ ಸಾತ್ವಿಕ್ ಭೋಜನದಲ್ಲಿ ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ಸ್ವಲ್ಪ ಒಂದು 4 ಮೆಣಸಿನ್ಕಾಯಿ ಹಾಕೊಂಡಿರ್ತೀವಿ.
ಹ್ಞೂ
ವಾತ, ಪಿತ್ತ ಮತ್ತು ಕಫ ಅಂತ ಈ 3 ದೋಷನೂ ಇಂಬ್ಯಾಲೆನ್ಸ್ ಹಾಕ್ಬಿಟ್ರೆ ನಮಗೆ ನಾನಾ ಥರ ರೋಗಗಳು, ನಮ್ಮ ಮೈಕೈ ನೋವು ಇದೆಲ್ಲ ಶುರು ಆಗುತ್ತೆ, ಗ್ಯಾಸ್ಟ್ರಿಕ್ ಇದೆಲ್ಲ.
ಹ್ಞೂ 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 ಹೌದು. ಗ್ಯಾಸ್ಟ್ರಿಕ್ಕು.
ಸೊ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಸಾತ್ವಿಕ್ ಭೋಜನ ಆಯುರ್ವೇದ ಪ್ರಿಫರೆನ್ಸ್ ಕೊಡುತ್ತೆ.
ಹ್ಞೂ
ತುಂಬ ಇದು ಹೆಲ್ತ್ಗೆ ಒಳ್ಳೇದು ಅಂತ ಅವ್ರು ಹೇಳ್ತಾರೆ.
ಹ್ಞೂ ಎಸ್ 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 ಆಯ್ತು ಸರ್.
ಅದಕ್ಕೆ ಸ್ವಲ್ಪ ಕರಿಬೇ ಸೊಪ್ಪು ಏನು ತೊಗೊಂಡಿರ್ತೀವೋ ಅದು ಹಾಕ್ಬಿಡೋಣ.
ಹಾಂ ಹಾಂ ಓಕೆ ಓಕೆ. ಕರಿಬೇವು
ಹಾಂ
ಅದೊಂದು ಸಣ್ಣ ಹಿಡಿ.
ಹೌದು.
ಹ್ಞೂ
ಮತ್ತು ಸ್ವಲ್ಪ ಹಿಂಗೆ ಇಟ್ಕೊಂಡಿದ್ದೀವಿ, ಹಿಂಗಿನ ಕೂಡ.
ಹೌದು. ಹಿಂಗೆ ಎಷ್ಟು ಹಾಕೋಣ ಸರ್?
ಹಾಂ, ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ.
ಹಾಂ ಅಷ್ಟೇ, ಅರ್ಧ ಸ್ಪೂನು.
ಇದು ಯಾತಕ್ಕೆ ಹಿಂಗೆ ಹಾಕೊಳ್ಳೋದಂದರೆ ಆಲೂಗಡ್ಡೆ ತುಂಬ ವಾಯು.
ಹಾಂ ಹಾಂ
ಇದೇನು ನೆನೆಸ್ಕೊಂಡು ಹಾಕೊಂಡಿರ್ತೀವಿ, ಇದನ್ನ ಸ್ವಲ್ಪ ನೀರು ತಕ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಲೂಗಡ್ಡೆನ ಹಾಕ್ಬಿಡೋಣ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ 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 ಇದೇ ಥರ ಕಟ್ ಮಾಡ್ಕೋಬೇಕು.
ಅಟ್ಲೀಸ್ಟ್ ಒಂದು 3-4 ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಹೇಳ್ತೀನಿ. ಹೌದು, ಕರೆಕ್ಟ್.
ಹಾಂ ಸೈಜು.
ಯಾಕಂದರೆ ನಾವು ಇದು ಬೇಯಿಸಲ್ಲ, ಆಲೂಗಡ್ಡೆ ಸಣ್ಣ ಸಣ್ಣಗೆ ಮಾಡಿದ್ರೆ ಫ್ರೈಯಲ್ಲೇ ಬೇಯ್ಕೊಂಬಿಡುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಕುಕ್ಕರಲ್ಲೆಲ್ಲ ಬೇಯಿಸೋದು ಬೇಕಾಗಿರಲ್ಲ.
ಹ್ಞೂ
ಮತ್ತು ಸಾಬುದಾನ ಜೊತೆಗೆ ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದ ಪೀಸ್ ಇದ್ದರೆ ಬಾಯಿಗೆ ಒಳ್ಳೆ ಇದು ರುಚಿ ಕೊಡುತ್ತೆ.
ಹ್ಞೂ
ಇದು ಇನ್ನೂ ಅರ್ಧ ಸೈಜ್ ಆಗಿಬಿಡುತ್ತೆ.
ರುಚಿ ಕೊಡುತ್ತೆ ಅದು.
ಇದನ್ನು ಒಂದು ಹೈ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಒಂದು 3-4 ನಿಮಿಷ ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಲೂಗಡ್ಡೆನ.
ಹಾಂ ಹಾಂ ಓಕೆ.
ಸರ್, ಇವಾಗ ಇಷ್ಟು ಸ್ವಲ್ಪ ಒಂದು 2-3 ನಿಮಿಷ ಬೆಂದಾದಮೇಲೆ ಒಂದು 2 ಸ್ಪೂನ್, ಚಿಕ್ಕ ಸ್ಪೂನ್ ಅಷ್ಟು, ಟೀ ಸ್ಪೂನು ಉಪ್ಪು ಹಾಕೊಂಬಿಡೋಣ.
ಹಾಂ ಸರ್. ಸಣ್ಣ ಸ್ಪೂನು. ಹಾಂ ಹಾಂ ಸರ್.
ಉಪ್ಪು ಯಾಕೆ ಹಾಕೋತೀವಿ ಅಂದರೆ ಸ್ವಲ್ಪ ಬೇಗ ಬೇಯಲಿ ಅಂತ.
ಓಕೆ.
ಹಾಂ, ಮತ್ತು ಆಲೂಗಡ್ಡೆಗೂ ಆ ಉಪ್ಪಿಂದು ಫ್ಲೇವರ್ ಎಳ್ಕೊಳ್ಳುತ್ತೆ.
ಅಯ್ಯೋ. ಹಾಂ
ಆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು. ಸ್ವಲ್ಪ ಲೋ ಮಾಡಿಬಿಟ್ಟು ಫ್ಲೇಮ್ನ ಮುಚ್ಚಿಟ್ಬಿಡೋಣ ಒಂದೆರಡು ನಿಮಿಷ.
ಹಾಂ ಓಕೆ ಸರ್. ಹಾಂ ಹಾಂ ಓಕೆ ಓಕೆ. ಹಾಂ
ಸ್ವಲ್ಪ ಆಲೂಗಡ್ಡೆ ಬೇಯಲಿ.
ಬೇಳಿ ಸರ್. ಓಕೆ.
ನೋಡಿ, ಆಲೂಗಡ್ಡೆ ಆಗಿದೆ, ಗೊತ್ತಾಗತ್ತೆ, ಕಲರ್ ಚೇಂಜು ಆಗಿದೆ ಮತ್ತು ಟ್ರಾನ್ಸ್ಲೂಸೆಂಟ್ ಆಗುತ್ತೆ.
ಆಯ್ತು ಸರ್. ಹೌದು ಹೌದು.
ಇದು ವೈಟ್ ವೈಟ್ ಏನು ಕಾಣತ್ತೋ ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಕಾಣಕ್ಕೆ ಶುರು ಆಗ್ಕೊಳ್ಳುತ್ತೆ.
ಹಾಂ, ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಹೌದು.
ಹಾಂ, ಅವಾಗ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಫ್ರೈ ಮಾಡಬೇಕು ಅಂತಂದರೆ ಅದು ಜಿಡ್ಡಿನ ಅಂಟಂಟ್ ಪದಾರ್ಥ, ಅದೂ ಇದು ಅಂಟಿ ಇರುತ್ತೆ, ಸ್ಟಾರ್ಚ್ ಬಿಡುತ್ತೆ.
ಹ್ಞೂ ಹೌದು. ಹಾಂ ಹಾಂ ಹಾಂ
ಎರಡು ಸ್ಟಾರ್ಚ್ ಪ್ರಾಡಕ್ಟ್ ಆಗಿರೋದ್ರಿಂದ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಆ ಸ್ಟಾರ್ಚ್ ಎಲ್ಲ ಹೊಟ್ಟೋಗುತ್ತೆ.
ಹಾಂ
ಅವಾಗ ಅಂಟಲ್ಲ ಅಷ್ಟು ಸಾಬುದಾನಾಗೆ ಆಲೂಗಡ್ಡೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತು ಸಬ್ಬಕ್ಕಿ ತೊಗೋಬೇಕಾದ್ರೂ ಅಂಗಡಿಗಳಲ್ಲಿ ಸ್ವಲ್ಪ ನೋಡ್ಬಿಟ್ಟು ತಗೋಬೇಕು.
ಹ್ಞೂ ಹ್ಞೂ
ಕೆಲವು ಸಬ್ಬಕ್ಕಿ ತಗೊಂಡು ನೀವು ನೆನ್ಸು ಹಾಕಿದ್ರೂ 5-6 ಅವರ್ಸ್ ಅಂಟಂಟಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನೋಡೋದು ಚೆಕ್ ಮಾಡ್ಕೊಳ್ಳೋದು ಆಗಿದೆಯೋ ಇಲ್ವೋ ಅಂದ್ರೆ ಒಂದು ಸಬ್ಬಕ್ಕಿ ತೊಗೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಇಷ್ಟಾಗಿದ್ರೆ ಸಾಕು.
ಮಾಡಬೇಕು. ಹೌದಾ?
ಸರ್, ಇದು ಇಲ್ಲಿ ಆಗ್ತಾ ಇದೆ ಆಲೂಗಡ್ಡೆ.
ಹಾಂ ಹಾಂ
ಇವಾಗ ಮೀನ್ವೆಲ್ ನಾವು ಹುರಿದಿರೋಂಥದ್ದು ಕಡಲೆಕಾಯಿ ಎಷ್ಟಿದೆಯೋ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು
ಹ್ಞೂ ಹಾಂ ಹಾಂ ಹ್ಞೂ ಓಕೆ.
ಈ ಹುರಿದಿರೋ ಕಡಲೆಕಾಯಿಗೆ ಸ್ವಲ್ಪ ಸಕ್ಕರೆ, ಒಂದು ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಇಟ್ಕೊಂಡಿದ್ದೀನಿ, ಅಷ್ಟನ್ನು ಹಾಕ್ಬಿಟ್ಟು ನಾವು ಸ್ವಲ್ಪ ರುಬ್ಕೊಂಬಿಡೋಣ.
ಹ್ಞೂ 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 ರೈಟ್ ಸರ್.
ಬಟ್ ತರ್ತರಿಯಾಗಿ ರುಬ್ಬಬೇಕು, ನುಣ್ಣಕ್ಕೆ ರುಬ್ಬಾರ್ದು.
ಇಷ್ಟು ಸರ್? ಇಷ್ಟೇ. ತೋರಿಸ್ಬೇಡ.
ಇಷ್ಟಾದಮೇಲೆ ಅರ್ಧ ಇದಕ್ಕೆ ಹೋಗುತ್ತೆ ಕಡಲೆಕಾಯಿಗೆ.
ಹಾಂ, ಇಷ್ಟು ಅರ್ಧ ಹಾಕ್ತೀರಾ?
ಇದು ಅರ್ಧ ಪೋರ್ಷನ್ನು ನಾವು ಇದಕ್ಕೆ ಹಾಕ್ಬಿಟ್ಟು ಆಲೂಗಡ್ಡೆಗೆ ಹುರ್ಕೊಂಬಿಡೋಣ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ.
ಈಗ ಸಬ್ಬಕ್ಕಿ ಹಾಕೋ ಟೈಮ್ ಬಂತು.
ಓ, ಈ ಹಂತಕ್ಕೆ ಹಬ್ಬಕ್ಕೆ.
ಹಾಂ, ಈ ಸಬ್ಬಕ್ಕಿ ಹಾಕಿದ ತಕ್ಷಣವೇ ಫ್ಲೇಮ್ನ ಮೀಡಿಯಮ್ ಹೈಯಲ್ಲಿ ಇಟ್ಕೊಳ್ಳಿ ಯಾವಾಗಲೂ, ಯಾಕಂದರೆ ಅಂಟ್ಬಿಡುತ್ತೆ ಸ್ಲೋ ಮಾಡೋಕ್ಕೆ ಹೋದರೆ.
ಹ್ಞೂ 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 ಹ್ಞೂ
ಸೊ ಮೀಡಿಯಮ್ ಹೈಲಿ ತಿರುಗಿಸ್ತಾನೆ ಇರ್ಬೇಕು ಸೌಟ್ ನೀವು, ಇಲ್ಲಾಂದರೆ ಸಬ್ಬಕ್ಕಿನ ಬಿಡಬಾರ್ದು ರೆಸ್ಟ್ ಆಗೋಕ್ಕೆ, ಇಲ್ಲಾಂದರೆ ಪ್ಯಾನ್ಗೆ ಅಂಟ್ಕೊಂಡ್ಬಿಡುತ್ತೆ.
ಮೀಡಿಯಮ್ ಹೈ. ಹ್ಞೂ ಹ್ಞೂ ಹ್ಞೂ
ನೋಡಿ, ಎರಡು ಸತಿ ತಿರುಗಿಸ್ಬಿಟ್ಟು ಇನ್ನು ಮಿಕ್ಕಿದ್ದು ಏನಿದೆಯೋ ಅದನ್ನು ಹಾಕೊಂಬಿಡೋಣ.
ಹ್ಞೂ ಓ, ಇವಾಗ ಹಾಕ್ಬಿಟ್ರಿ ಇನ್ನು ಅರ್ಧ. ಯಾಕೆ ಸರ್ ಅದು ಆ ಥರ ಮಾಡಿದ್ದು?
ಸರ್, ಅದು ಫ್ಲೇವರ್ ಒಂಥರ ಈ ಆಲೂಗಡ್ಡೆ ಜೊತೆ ಈಗ ನೋಡಿ ಅಂಟ್ಕೊಂಡಿದೆ ಅದು ಕಡಲೆಕಾಯಿ, ಅದು ಅಂಟ್ಕೊಳ್ಳಿ, ಆಲೂಗಡ್ಡೆ ಜೊತೆನೂ ಅಂಟ್ಕೊಳ್ಳಿ ಅಂತ ನಾವು ಹಾಕ್ತೀವಿ.
ಹ್ಞೂ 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 ಫಸ್ಟ್ ಆಲೂಗಡ್ಡೆ ಜೊತೆಗೆ ಅಂಟ್ಕೋಬೇಕು.
ಹಾಂ, ಮತ್ತು ಸ್ವಲ್ಪ ರೋಸ್ಟ್ ಮಾಡೋದ್ರಿಂದ ಅದರ ಎಣ್ಣೆ ಜೊತೆ ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಇನ್ನು.
ಹಾಂ,
ಈ ಇದರಲ್ಲಿ ಸ್ವಲ್ಪ ನಿಮಗೆ ಎಣ್ಣೆ ಬೇಕು ಅನ್ಸಿದ್ರೆ, ಅಂಟ್ತಾ ಇದ್ರೆ ಒಂದು ಟಿಪ್ ಇದು, ಒಂದೆರಡು ಸ್ಪೂನ್ ಎಣ್ಣೆನ ಈಗ ಹಾಕೋಬೋದು ನೀವು.
ಹ್ಞೂ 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 ಒಂದು ಸ್ಮಾಲ್ ಟಿಪ್.
ಹಾಂ, ನಿಮ್ಗೆ ಅನ್ನಿಸ್ತಾ ಇದ್ರೆ ಅಂಟ್ತಾ ಇದೆ ಸಬ್ಬಕ್ಕಿ ಅಂತ.
ಹ್ಞೂ
ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮೇನ್ ಉಪ್ಪು ಚೆಕ್ ಮಾಡ್ಕೊಳ್ಳಿ.
ಹ್ಞೂ
ಅದು ಏನೋ ಸ್ವಲ್ಪ ನಿಮಗೆ ಕಡಿಮೆ ಅನಿಸಿದ್ರೆ ಇನ್ನೊಂದು ಒಂದೆರಡು ಸ್ಪೂನು ಹಾಕೊಳ್ಳಿ.
ಹ್ಞೂ
ನಾವು ಮಾಡ್ತಾ ಮಾಡ್ತಾ ಸ್ವಲ್ಪ ಅದು ಘಮ ಬಿಡ್ತಾ ಇದೆಯಾ ಅಂತ ನಮ್ಗೆ ಗೊತ್ತಾಗತ್ತೆ, ಎಷ್ಟು ಆಗಿದೆ, ಸರಿಗ ಆಗಿದೆಯಾ ಇಲ್ವೋ.
ಹಾಂ, ಹೌದೌದು ಹೌದು
ಕೆಲವರು ಈ ಘಮದಲ್ಲೇ ತಿಳ್ಕೊಳ್ತಾರೆ ಎಷ್ಟು ಉಪ್ಪು ಸರಿಗಿದೆಯಾ, ಖಾರ ಸರಿಗಿದೆಯಾ ಅಂತ. ಹಳೆ ಕಾಲದವ್ರು ಹಾಗೆ ತಿಳ್ಕೊತಾ ಇದ್ರು, ಯಾಕಂದ್ರೆ ದೇವ್ರಿಗೆ ಇಡ್ತಾ ಇದ್ರು ನೈವೇದ್ಯಕ್ಕೆಲ್ಲ.
ಹೌದೌದು. ಹಾಂ ಹಾಂ,
ಸೊ ಇದು ಮಾಡಂಗಿಲ್ಲ, ಟೇಸ್ಟ್ ಮಾಡಂಗಿಲ್ಲ.
ಟೇಸ್ಟ್ ಮಾಡಂಗಿಲ್ಲ. ಹ್ಞೂ
ಸೊ ಅವಾಗ ಸ್ಮೆಲ್ಲಿಂದ ಕಂಡು ಹಿಡಿದ್ಬಿಡ್ತಾ ಇದ್ರು.
ಹ್ಞೂ ಈಗ ಆಫ್ ಮಾಡಿದೆ.
ಹಾಂ, ನೋಡಿ ಇವಾಗ ಯಾವುದು ಸಬ್ಬಕ್ಕಿ ಅಂಟ್ತಾ ಇಲ್ಲ, ಸ್ವಲ್ಪ ಉದುದ್ರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಆಗಿದೆ ಅಂತ ಅರ್ಥ.
ಹ್ಞೂ
ಸ್ವಲ್ಪ ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಲೂಸೆಂಟ್ ಆಗೋಕ್ಕೆ ಶುರು ಆಗೊಳುತ್ತೆ.
ಕರೆಕ್ಟ್ ಕರೆಕ್ಟ್. ಹಾಂ.
ಸೊ ಆವಾಗ ಸ್ವಲ್ಪ ಫ್ಲೇಮ್ನ ನೀವು ಲೋಲಿ ಇಟ್ಕೊಂಡು ಇದೇನು ನಾವು ಹೆಚ್ಚಿಟ್ಕೊಂಡಿದ್ದೀವೋ ಕೊತ್ತಂಬರಿ ಸೊಪ್ಪನ್ನ ಇದನ್ನ ಹಾಕ್ಬಿಡೋಣ.
ಹ್ಞೂ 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 ಓಕೆ, ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಿದ್ದಂಗೆ ಆಯಿತು.
ಎಲ್ಲ ಆಯಿತು ಸರ್. ತುಂಬ ಬೇಗ ಮಾಡ್ಕೋಬೋದು, ಸುಲಭ ಕೂಡ.
ಹೌದು,
ಮತ್ತು ಫ್ಲೇಮ್ನ ಲೋ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ.
ಹಾಂ, ಮತ್ತೆ ಮುಚ್ಚಿಟ್ಬಿಡೋಣ 2 ನಿಮಿಷ
ಹಾಂ ಸರ್, ಆಗಿದೆ, ನೋಡ್ಬಿಡೋಣ, ಚೆಕ್ ಮಾಡ್ಕೊಂಬಿಡೋಣ ಒಂದ್ಸತಿ.
ಆಯ್ತಲ್ಲ ಸರ್ ಈಗ?
ಸರ್ ಇವಾಗ ಇದಕ್ಕೆ ಸ್ವಲ್ಪ ಏನು ನಾವು ಒಂದು ಲಿಂಬೆಹಣ್ಣಿನ ರಸ ಇಟ್ಕೊಂಡಿದ್ವು ಅದನ್ನ ಹಾಕ್ಬಿಡೋಣ.
ಹಾಂ ಹಾಂ ಓಕೆ.
ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿಬಿಡಿ ಫ್ಲೇಮ್.
ಹಾಂ ಹಾಂ
ಸರ್ ನೋಡಿ ಸರ್, ರೆಡಿ ಸಬ್ಬಕ್ಕಿ ಕಿಚಡಿ.
ಹ್ಞೂ
ಏನು ಅಂಟ್ತಾ ಇಲ್ಲ ನೋಡಿ ಪ್ಯಾನ್ಗೆ.
ಹೌದು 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 ಹೌದು. ಸಂಧ್ಯಾಸ್ ಹೌಸ್ ಸಾಬುದಾನ ಕಿಚಡಿ, ಸಬ್ಬಕ್ಕಿ ಕಿಚಡಿಗೆ ನಾವು ಬೆಂಗಳೂರಿಂದ ಬಂದ್ವಿ ಸರ್.
ಇವಾಗ ಇದು ಪ್ಲೇಟಿಂಗ್ ಮಾಡ್ಕೊಂಬಿಡೋಣ, ಸವಿಯೋಣ.
Yes sir. ಹಾಂ, Okay okay okay.
okay Okay, short ಮಾಡೋಣ.
ಹಾಂ,
Ready sir.
Yes sir. ವೀಕ್ಷಕರೇ, ಬೆಂಗಳೂರಿಂದ ಮೈಸೂರಿಗೆ ಬಂದ್ವಿ. ಸಾತ್ವಿಕ ಆಹಾರದಲ್ಲಿ ಇವಾಗ ಸರ್ ನಿನ್ನೆ ಮಳೆ ಆಗಿದೆ ಅಂದ್ರಿ ಮೈಸೂರಲ್ಲಿ.
ಹೌದು
ಇನ್ನು ಮುಂದೆ ಸಾತ್ವಿಕ ಆಹಾರದ ಸುರಿಮಳೆಯಲ್ಲಿ ನಮ್ಮ ಚಾನಲಲ್ಲಿ. ಕಿರಣ್ ಅವರು ವಿಶಾಲ ಹೃದಯದಿಂದ ನಮಗೆ ಇವತ್ತು ಸಾಬುದಾನ ಕಿಚಡಿಯಿಂದ ಶುರು ಹಚ್ಕೊಂಡ್ವಿ ಸರ್. ಸಾತ್ವಿಕ ರೆಸಿಪಿಗಳು.
ಸರ್, ಬಡಿಸ್ತೀನಿ.
Sir thank you sir. ನಾವು ಶಿವರಾತ್ರಿಗೆಲ್ಲ ತಿಂತಿದ್ವಿ, ಬಟ್ ಇದು ಬೇರೆ ಥರ ಕಾಣ್ತಾ ಇದೆ ನೋಡೋಕ್ಕೆ.
ಓಕೆ, ಹೌದು ಹೌದು,
ಹಾಂ, ಕಲರು. ಹೌದು, ನಾನು ಹೇಳ್ತಾ ಇದ್ದೆ ಅವಾಗವಾಗ, ರುಚಿಯ ತವರು ಮನೆ ಮೈಸೂರು.
ಹಾಂ ಹೌದು,
ಇಲ್ಲಿ ಅದ್ಭುತ ರುಚಿ ಸಿಗುತ್ತೆ.
ರೈಟ್,
ಅದಕ್ಕಾಗಿ ನಾವು ಇಲ್ಲೇ ಬಂದು ಜಾಸ್ತಿ ಎಪಿಸೋಡ್ ಮಾಡೋದು.
ಕರೆಕ್ಟ್.
ಯಾವಾಗ ನೀವು ನಮಗೆ ನಮ್ಮ ವೀಕ್ಷಕರಿಗೆ ತೋರಿಸ್ತೀವಿ ಅಂದರೆ ಓಡಿ ಹೋಗ್ಬಿಟ್ಟು ನಾವು.
ಹಾಂ
ಈಗ ರುಚಿ ನೋಡೋ ಸಮಯ ಸರ್. ಒಂದೇ ಒಂದು ತುತ್ತು.
ಸರ್ ಟ್ರೈ ಮಾಡಿ. ಹಾಂ ಹೇಗಿದೆ ಸರ್?
ಸರ್,
ಹ್ಞೂ
ಸಬ್ಬಕ್ಕಿ ಬಗ್ಗೆ ಯಾರಿಗೂ ಹೇಳೋದು ಬೇಕಾಗಿಲ್ಲ.
ಹ್ಞೂ ಹೌದು.
ನೀವು ಮಾಡಿದ ಫ್ಲೇವರ್ ಇದೆಲ್ಲ, ಆಲೂಗಡ್ಡೆ ಅದು ಬೇಯಿಸ್ಕೊಂಡ್ರಿ, ಆಮೇಲೆ ನಮ್ಮ ಗ್ರೌಂಡ್ ನಟ್ಸ್, ಹಾಂ, ಕಡಲೆ ಬೀಜ, ಹಾಂ ಹಾಂ, ಅದು ಅದು ಹಾಂ, ಅದೇ ಆ್ಯಕ್ಚುಲಿ ನಾಲ್ಗೆ ಮೇಲೆ ತಾಂಡವ ಆಡ್ತದೆ ಅಂತ ಹೇಳ್ತಾರಲ್ಲ ಹಾಗೆ.
ಹ್ಞೂ ಹೌದು ಹೌದು ಹೌದು. <laughs> ಆ ರೋಸ್ಟ್ ಮಾಡ್ಕೊಂಡು ಹಾಕಿದ್ರೇ ಅದು ರುಚಿ. ಹೌದು ಹೌದು, ಕರೆಕ್ಟ್.
ಹಾಂ ಹಾಂ, ಹ್ಞೂ.
<laughs>
ವಿದೇಶಿಯರು ಅವ್ರಿಗೂ ಇಷ್ಟ ಸರ್ ಇದು.
ಹೌದು, ತುಂಬಾ ಇಷ್ಟಪಡ್ತಾರೆ.
ಹ್ಞೂ ಹಾಂ, ಯಾಕಂದ್ರೆ ಸರ್ ಹೇಳ್ದಂಗೆ ಇವರು ಯೋಗ ಕಲಿಸಿದ್ರು.
ಹೌದು
ಈ ಫಾರಿನರ್ಸಿಗೆ ಸ್ವಲ್ಪ ಯೋಗದ ಬಗ್ಗೆ ಜಾಸ್ತಿ ಇದೆ.
ಹೌದು ಹೌದು
ಹಾಂ, ಅವರು ಈ ಹೆಲ್ದಿ ಫುಡ್ಗೆ ಹುಡ್ಕೊಂಡು ಬರ್ತಾರೆ.
ಹೌದು.
ಸೊ ಹೆಲ್ದಿ ಫುಡ್ಡಿಗೆ ನಾವು ಹುಡ್ಕೊಂಡು ಬರ್ತಾ ಇದ್ರೆ
ಅವರು ಹೆಲ್ದಿ ಫುಡ್ಗಿಂತನೂ ಈಗ ಅವರು ನಮ್ಮ ಕಲ್ಚರ್ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ಯೋಗ ಆಗಲಿ, ನಮ್ಮ ಫುಡ್ ಆಗಲಿ, ಆಯುರ್ವೇದಿಕ್ ಕಾನ್ಸೆಪ್ಟ್ ಫುಡ್ ಆಗಲಿ, ಸಾತ್ವಿಕ್ ಭೋಜನ ಆಗಲಿ, ಅವರು ಈ ಕಲ್ಚರ್ನ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ.
ಹಾಂ ಹ್ಞೂ
ನಾವು ಇಂಡಿಯನ್ಸ್ ಅವ್ರ ಕಲ್ಚರ್ನ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ.
ಮೈಸೂರಿಗೆ ಬಂದಾಗ ಸಂಧ್ಯಾಸ್ ಹೌಸ್ ಏನು ಸರ್, KM Puram ಅಂದರೆ Krishnamurthypuram.
ಕರೆಕ್ಟ್. ಹೌದು, Krishnamurthypuram
Google location address ಕೊಟ್ಟಿರ್ತೀನಿ, ನೋಡಿ ಹಾಕ್ಕೊಳ್ಳಿ, ಇದನ್ನು ಮನೆ ಮಾಡ್ಕೊಳ್ಳಿ. ಬಟ್ ಇಲ್ಲಿ ಎಲೆ ಊಟ, ಬಾಳೆ ಎಲೆ ಊಟಕ್ಕೆ ನೀವು ಬರಲೇಬೇಕು, ಬಂದು ಟೇಸ್ಟ್ ಮಾಡಿ ನಮ್ಗೆ ತಿಳಿಸ್ಬೇಕು.
ಮನೆ ಮಾಡಿ.
ಏನು ಸರ್?
ಹೌದು ಸರ್, ನಿಜ.
ಹಾಂ, <laughs> ಅದ್ಭುತವಾಗಿ ಮಾಡಿದಿರಿ, ಅದ್ಭುತವಾಗಿ.
Thank you sir, thank you so much. ಬಂದಿದ್ದಕ್ಕೆ ತುಂಬ ಖುಷಿ ಆಯ್ತು ನಮಗೆ.
Yes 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 sir.
ನಮಸ್ತೆ.
ಓಕೆ, ಸೊ ಈಗ ಮುಂದಿನ ಸಂಚಿಕೆ ಕಾಯೋಣ, ಇನ್ನೊಂದು ಅದ್ಭುತ ರೆಸಿಪಿ ತೋರಿಸಿ.
ಡನ್. ಓಕೆ, ಡನ್.
ವೀಕ್ಷಕರೇ, ಮುಂದಿನ ಸಂಚಿಕೆ ಮತ್ತೆ ಸಿಗೋಣ. ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ. ಹೇಳಿ ಸರ್.
ಹಾಂ, ಈ ಸೆಕ್ಷನ್ ಏನು ಸರ್ ಇದು?
ಇದು ನಮ್ಮ ಮಸಾಲೆ ಸರ್, ಹೋಮ್ ಮೇಡ್.
ಹೋಮ್ ಮೇಡ್ ಮಸಾಲೆ.
ಏನು ಇಲ್ಲಿ ನಾವು ಮಾಡ್ತೀವಿ ಪದಾರ್ಥನ, ಇದೇ ಮಸಾಲೆಯಿಂದ ನಾವು ಭಾನುವಾರದ ಹೊತ್ತು ಇದು ಮಸಾಲೆ ರೆಡಿ ಮಾಡ್ಕೊಂಡ್ಬಿಡ್ತೀವಿ.
ಹಾಂ ಹ್ಞೂ
ಎಲ್ಲ ಡ್ರಮ್ಸಲ್ಲೂ ಒಂದೊಂದು ಮಸಾಲೆ.
ಹಾಂ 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 ಹಾಂ,
ಫಾರ್ ಎಕ್ಸಾಂಪಲ್, ಈ ಡ್ರಮ್ಮಲ್ಲಿ ನೋಡಿ ರಸಮ್ ಇದೆ.
ರಸಮ್ ಪೌಡ್ರು.
ಹಾಂ, ರಸಮ್ ಪುಡಿ.
ಹ್ಞೂ
ಸೊ ಹಾಗೆಯೇ ಇದು ಬಂದ್ಬಿಟ್ಟು ಬಿಸಿಬೇಳೆ ಬಾತು.
ಹ್ಞೂ, ನೋಡಿ ಬಿಸಿಬೇಳೆಬಾತ್ ಬಂದೇ ಬಿಡ್ತು.
ಹಾಂ ಹೌದು, ಇದು ಸರೋಜ ಅಂದ್ಬಿಟ್ಟು ನಮ್ಮ ಅಜ್ಜಿ ಅವ್ರದ್ದೇ ರೆಸಿಪೀಸ್ ಇದೆಲ್ಲ.
ಪರಿಮಳ. ಹಾಂ, ಓ ಓಕೆ ಓಕೆ ಓಕೆ.
ಸೊ ಅವ್ರ ಹೆಸರಲ್ಲೇ ಮಸಾಲೆ ಸರೋಜ ಮಸಾಲೆ ಅಂತ ಲಾಂಚ್ ಮಾಡಿದ್ದೀವಿ.
ನೋಡಿ ಸರ್, ರಸಮ್ ಪೌಡ್ರು, ಕರಿ ಲೀವ್ಸು, ಹಾಂ, ಕರಿಬೇವು, ಹಾಂ, ಕರಿಬೇವು ಪೌಡ್ರು ಎಲ್ಲ ಇದೆ.
ಚಟ್ನಿ ಪುಡಿ, ಕರ್ಬೇವು ಚಟ್ನಿ ಪುಡಿ, ಕೆಂಪು ಚಟ್ನಿ ಪುಡಿ ಇದೆ, ಬಿಸಿಬೇಳೆ ಬಾತ್ ಇದೆ, ವಾಂಗಿ ಬಾತು.
ನೀವು ಇದನ್ನು
ಅವರೇ ಸರೋಜ.
ಹಾಂ ಸರ್, ಹಾಂ ಹಾಂ ಹಾಂ,
ಇಲ್ಲಿ ಈ ಲೆಫ್ಟಲ್ಲಿ ಇದ್ದಾರಲ್ವ ಇವರೇ ನಮ್ಮ ಅಜ್ಜ. ಅವರಿಂದಾನೇ ಶುರುವಾಗಿದೆ ಸರ್.
ಲೆಫ್ಟಲ್ಲಿರೋದು.
ಹೌದು, ಎಲ್ಲಾಗೂ US, Canada, UK ಎಲ್ಲ ಕಡೆ ಹೋಗುತ್ತೆ.
ಹ್ಞೂ, ರೈಟ್. ಹಾಂ ಹಾಂ.
ಬೆಂಗಳೂರವ್ರು ಜಾಸ್ತಿ ನಮ್ಗೆ ತಗೊಳ್ಳೋದು ಪುಡಿ.
ಸೊ ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡ್ತಾ ಇರ್ತೀವಿ.
ಓಕೆ <laughs> ಸರಿ,
ಹಾಂ, ಸೊ ಅವರು ನಿಮ್ಮ ನಂಬರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿದ್ರು ಆಯಿತು, ಸಪೋರ್ಟ್ ಮಾಡ್ತೀನಿ.
done done sir, done.
ಓಕೆ. ಆಮೇಲೆ ಇದು ಏರಿಯಾ ಭಾಳ ಚೆನ್ನಾಗಿದೆ ಏರಿಯಾ ಅಲ್ವಾ?
ಎಲ್ಲರಿಗೂ. ಹೌದು, ಜೋಸೆಫ್ದು ಫೇವ್ರೆಟ್ ಪಪಾಯ ಮಾರೋಳು ಈ ಮನ್ವನ ಪಾರ್ಕ್ ಹತ್ರ ಇದ್ದಾಳೆ.
ಹ್ಞೂ,
ಎಲ್ರಿಗೂ ತುಂಬ ಇಷ್ಟ ಆಗೋದು ಬೀಟ್ರೂಟ್ ಸಾಲಡ್ ಇದು.
Beetroot salad.
ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.